ನಮಸ್ಕಾರ ಸ್ನೇಹಿತರೆ, welcome back to Shobha's life Creative ಚಾನಲ್ಗೆ ಸ್ವಾಗತ, ಆದರದ ಸ್ವಾಗತ. ಬನ್ನಿ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ನವರಾತ್ರಿಯಂದು ಯಾವ ಬಣ್ಣದ ಬಟ್ಟೆಗಳನ್ನು ಧರಿಸಿದಲ್ಲಿ ನಮಗೆ ದೇವಿಯು ನವಮಾತ್ರೆಯರು ಅಥವಾ ನವದುರ್ಗೆಯರು ಸಂತೃಪ್ತರಾಗಿ ನಮ್ಮ ಬಾಳಲ್ಲಿ ಸುಖ ಸಂತೋಷವನ್ನು ಕೊಡುತ್ತಾರೆ ಎಂದು ತಿಳಿಯೋಣ. ಸೊ ಎಷ್ಟು ವಿಶೇಷವಾಗಿದೆ ಅನ್ನೋದು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಇಂದಿನ ವಿಡಿಯೋದಲ್ಲಿ ದಿನಕ್ಕೊಂದರಂತೆ, ಅಂದರೆ 9 ದಿನ 9 ನವರಾತ್ರಿಯಂದು ಯಾವ ಯಾವ ನೈವೇದ್ಯ ಹಾಗೂ ಯಾವ ಯಾವ ಧಾನ್ಯಗಳನ್ನು ದೇವಿಗೆ ಇಟ್ಟರೆ, ಅಂದರೆ ನಾವು ಅದನ್ನು ದೇವರಿಗೆ ಇಟ್ಟು ನಾವು ಪೂಜೆ ಮಾಡಿದರೆ ಯಾವ ಥರ ಫಲ ಕೊಡುತ್ತೆ ಅನ್ನೋದನ್ನು ಒಂದು ಹಿಂದಿನ ವಿಡಿಯೋದಲ್ಲಿ ನಾನು ಹಾಕಿದ್ದೀನಿ. ಸೊ ಅದು ನೋಡಲಿಲ್ಲ ಅಂದರೆ ಖಂಡಿತವಾಗ್ಲೂ ಆ ವಿಡಿಯೋ ಕೂಡ ಚೆಕ್ ಮಾಡಿ. ಸೊ ಹಾಗಿದ್ರೆ ಬನ್ನಿ, ಯಾವ ದಿನ ಯಾವ ಬಣ್ಣ ನಾವು ಒಳ್ಳೆಯದು ಅಂದರೆ ಹಾಕ್ಕೊಂಡ್ರೆ ಅಂತ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. 2025 ಶರದ್ ನವರಾತ್ರಿ ಸೆಪ್ಟೆಂಬರ್ 22ರಂದು ಆರಂಭವಾಗುತ್ತದೆ ಮತ್ತು ಆ ದಿನದ ಬಣ್ಣ ಬಿಳಿ ಬಣ್ಣವಾಗುತ್ತದೆ. ಈ 9 ದಿನಗಳ ನವರಾತ್ರಿ ಬಣ್ಣಗಳ ಪಟ್ಟಿ ಹೀಗಿದೆ ಕೇಳಿ: ಬಿಳಿ, ಕೆಂಪು, ರಾಯಲ್ ನೀಲಿ, ಹಳದಿ, ಹಸಿರು, ಬೂದು, ಕೇಸರಿ, ನವಿಲು ನೀಲಿ ಮತ್ತು ಗುಲಾಬಿ ಬಣ್ಣ. ಹಾಗಿದ್ದರೆ ಬನ್ನಿ, ಯಾವ ದಿನ ಯಾವ ಬಣ್ಣ ನಾವು ಧರಿಸಿದರೆ ಒಳ್ಳೆಯದು ಎಂದು ತಿಳಿಯೋಣ. Navratri 2025 ಬಣ್ಣಗಳ ಪಟ್ಟಿ ಅಂದರೆ ನವರಾತ್ರಿಯ 9 ದಿನಗಳು ಯಾವ ಯಾವ ದಿನ ಯಾವ ಯಾವ ಬಣ್ಣವನ್ನು ಬಳಸಿದರೆ ಏನೇನು ಲಾಭಗಳು ದೊರೆಯುತ್ತದೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ತಿಳಿಯೋಣ. ದಿನ 1 ಸೆಪ್ಟೆಂಬರ್ 22 ಸೋಮವಾರದಂದು ಬಿಳಿ. ಬಿಳಿ ಬಂದ್ಬಿಟ್ಟು ನಮಗೆ ಶಾಂತಿ ಮತ್ತು ಶುದ್ಧತೆಯನ್ನು ತೋರುತ್ತದೆ. ಎರಡನೆಯ ದಿನ ಸೆಪ್ಟೆಂಬರ್ 23 ಮಂಗಳವಾರ ಕೆಂಪು. ಇದು ಶಕ್ತಿ ಮತ್ತು ಉತ್ಸಾಹ ತುಂಬಿದಂತಹ ಒಂದು ಬಣ್ಣವಾಗಿದೆ. ದಿನ 3 ಸೆಪ್ಟೆಂಬರ್ 24 ಬುಧವಾರ ರಾಯಲ್ ನೀಲಿ. ಇದು ಕೂಡ ಅಷ್ಟೇ ಶಾಂತಿ ಮತ್ತು ಶಕ್ತಿಯನ್ನು ತುಂಬಿರುವಂತಹ ಬಣ್ಣವಾಗಿದೆ. ದಿನ 4 ಸೆಪ್ಟೆಂಬರ್ 25 ಗುರುವಾರ ಹಳದಿ ಬಣ್ಣ. ಇದು ಸಂತೋಷ ಮತ್ತು ಸಮೃದ್ಧಿಯನ್ನು ತಂದುಕೊಡುತ್ತದೆ ಈ ಬಣ್ಣ ಧರಿಸುವುದರಿಂದ. ಹಾಗೆಯೇ ದಿನ 5 ಸೆಪ್ಟೆಂಬರ್ 26 ಶುಕ್ರವಾರ ಹಸಿರು. ಇದು ಹಸಿರು ಬಣ್ಣ ಬಂದ್ಬಿಟ್ಟು ಪ್ರಗತಿ ಮತ್ತು ಫಲವತ್ತತೆಯ ಸಂಕೇತವಾಗಿರುತ್ತದೆ. ದಿನ 6 ಸೆಪ್ಟೆಂಬರ್ 27 ಶನಿವಾರ ಬೂದು ಬಣ್ಣ. ಬೂದು ಬಣ್ಣ ಬಂದು ಸಮತೋಲನ ಮತ್ತು ನಿಯಂತ್ರಣವನ್ನು ತಂದುಕೊಡುತ್ತದೆ ಈ ಬಣ್ಣ.
ಇನ್ನು ಏಳನೆಯ ದಿನ ಸೆಪ್ಟೆಂಬರ್ 28 ಭಾನುವಾರ ಕೇಸರಿ. ಇದು ಸಕಾರಾತ್ಮಕವಾದಂತಹ ಶಕ್ತಿ ಅಂತಲೇ ಹೇಳ್ಬೋದು. ಹಾಗೆಯೇ ಗುರುಗಳು ಕೂಡ ಧರಿಸುವಂತಹ ಕೇಸರಿ ಬಣ್ಣವಾಗಿರುತ್ತದೆ. ಅಂದರೆ ರಾಘವೇಂದ್ರ ಸ್ವಾಮಿ ಹಾಗೆಯೇ ಸಾಯಿಬಾಬಾ ಗುರುಗಳು ಧರಿಸುವಂತಹ ಒಂದು ಬಣ್ಣವೂ ಕೂಡ ಆಗಿದೆ. ದಿನ 8 ಸೆಪ್ಟೆಂಬರ್ 29 ಸೋಮವಾರ ನವಿಲು ನೀಲಿ. ಇದು ವೈಶಿಷ್ಟ್ಯತೆ ಮತ್ತು ವ್ಯಕ್ತಿತ್ವವನ್ನು ವಿಕಸನಗೊಳಿಸುವಲ್ಲಿ ನಮಗೆ ತುಂಬಾ ಸಹಾಯ ಮಾಡುತ್ತದೆ. ದಿನ 9 ಸೆಪ್ಟೆಂಬರ್ 30 ಮಂಗಳವಾರ ಗುಲಾಬಿ. ಇದು ಪ್ರೀತಿ, ವಾತ್ಸಲ್ಯ ಮತ್ತು ಸಾಮರಸ್ಯದ ಸಂಕೇತವಾಗಿದೆ. ಹಾಗಿದ್ದರೆ ಬನ್ನಿ ನವರಾತ್ರಿಯ 9 ಬಣ್ಣಗಳ ಮಹತ್ವವನ್ನು ತಿಳಿದುಕೊಳ್ಳೋಣ. ಈಗಾಗಲೇ ಯಾವ ದಿನ ಯಾವ ಬಣ್ಣ ಧರಿಸಿದರೆ ಒಳ್ಳೆಯದು ಎಂದು ನಾನು ಮಾಹಿತಿಯನ್ನು ಕೊಟ್ಟಿರುತ್ತೇನೆ. ಇದರ ಮಹತ್ವವನ್ನು ಈ ಒಂದು ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಬಿಳಿ ಬಣ್ಣ. ಬಿಳಿ ಬಣ್ಣವು ಶಾಂತಿ ಮತ್ತು ಶುದ್ಧತೆಯ ಸಂಕೇತ. ಈ ಬಣ್ಣದ ಬಟ್ಟೆಗಳನ್ನು ಧರಿಸಿ ಪೂಜೆ ಮಾಡುವುದರಿಂದ ಧಾರ್ಮಿಕ ಕಾರ್ಯಗಳಲ್ಲಿ ಏಕಾಗ್ರತೆ ಹೆಚ್ಚುತ್ತದೆ. ಇನ್ನು ಕೆಂಪು ಬಣ್ಣ, ಎರಡನೇ ದಿನ ಕೆಂಪು ಬಣ್ಣವಾದ್ದರಿಂದ ಕೆಂಪು ಬಣ್ಣವು ಕ್ರಿಯಾಶೀಲತೆ ಮತ್ತು ಉತ್ಸಾಹವನ್ನು ಪ್ರತಿನಿಧಿಸುತ್ತದೆ ಮತ್ತು ದೇವಿಗೆ ಅತ್ಯಂತ ಪ್ರಿಯವಾದ ಬಣ್ಣ. ಇದು ವ್ಯಕ್ತಿಯಲ್ಲಿ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. ನೀಲಿ ಬಣ್ಣವು ಆಕಾಶದ ಸಂಕೇತವಾಗಿದೆ. ಈ ಬಣ್ಣದ ಬಟ್ಟೆಗಳನ್ನು ಧರಿಸಿ ದೇವಿಯನ್ನು ಪೂಜಿಸುವವರಿಗೆ ಸಂತೋಷ ಮತ್ತು ಸಮೃದ್ಧಿಯ ಆಶೀರ್ವಾದವು ದೊರೆಯುತ್ತದೆ. ಇನ್ನು ನಾಲ್ಕನೇದು ಬಂದು ಹಳದಿ ಬಣ್ಣ. ಹಳದಿ ಬಣ್ಣವು ವಾತ್ಸಲ್ಯದ ಸಂಕೇತವಾಗಿದೆ. ನವರಾತ್ರಿಯಲ್ಲಿ ಈ ಬಣ್ಣದ ಬಟ್ಟೆಗಳನ್ನು ಧರಿಸುವುದು ಅತ್ಯಂತ ಶುಭ. ಇದು ದೇವಿಯ ಆಶೀರ್ವಾದವನ್ನು ತರುತ್ತದೆ. ಹಸಿರು ಬಣ್ಣ. ಹಸಿರು ಬಣ್ಣವು ಪ್ರಗತಿ ಮತ್ತು ಫಲವತ್ತತೆಯ ಸಂಕೇತವಾಗಿದೆ. ಇದು ಎಲ್ಲ ಕ್ಷೇತ್ರಗಳಲ್ಲೂ ಯಶಸ್ಸಿಗೆ ಸಹ ಅವಶ್ಯಕ. ಈ ಬಣ್ಣವು ಜೀವನದಲ್ಲಿ ಹೊಸ ಸಂತೋಷವನ್ನು ತರುತ್ತದೆ. ಬೂದು ಬಣ್ಣ. ಬೂದು ಬಣ್ಣವು ಸಮತೋಲನವನ್ನು ಸೂಚಿಸುತ್ತದೆ. ನವರಾತ್ರಿಯಲ್ಲಿ ಈ ಬಣ್ಣದ ಬಟ್ಟೆಗಳನ್ನು ಧರಿಸಿ ಪೂಜೆ ಮಾಡುವುದರಿಂದ ಇಂದ್ರಿಯಗಳನ್ನು ನಿಯಂತ್ರಿಸುವ ಶಕ್ತಿ ದೊರೆಯುತ್ತದೆ ಎಂದು ನಂಬಲಾಗಿದೆ. ಕೇಸರಿ ಬಣ್ಣ. ಕೇಸರಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ದೇವಿಯನ್ನು ಪೂಜಿಸುವವರಲ್ಲಿ ಸಕಾರಾತ್ಮಕ ಶಕ್ತಿಯ ಹರಿವು ಹೆಚ್ಚುತ್ತದೆ. ನವಿಲು ನೀಲಿ. ನವಿಲು ನೀಲಿ ಬಣ್ಣವು ವೈಶಿಷ್ಟ್ಯತೆ ಮತ್ತು ವ್ಯಕ್ತಿತ್ವವನ್ನು ಪ್ರತಿನಿಧಿಸುತ್ತದೆ. ಕೊನೆಯದಾಗಿ ಗುಲಾಬಿ ಬಣ್ಣ. ಗುಲಾಬಿ ಬಣ್ಣವು ಪ್ರೀತಿ, ವಾತ್ಸಲ್ಯ ಮತ್ತು ಸಾಮರಸ್ಯದ ಸಂಕೇತವಾಗಿದೆ.
ಒಟ್ಟಾರೆಯಾಗಿ ಸಂತೋಷದ ವೈವಾಹಿಕ ಜೀವನಕ್ಕಾಗಿ ಮತ್ತು ಉತ್ತಮ ಸಂಗಾತಿಯನ್ನು ಪಡೆಯಲು ನವರಾತ್ರಿಯಲ್ಲಿ ಈ ಬಣ್ಣದ ಬಟ್ಟೆಗಳನ್ನು ಧರಿಸುವುದು ಶುಭ ಎಂದು ಪರಿಗಣಿಸಲಾಗುತ್ತದೆ. ಹಾಗಿದ್ದರೆ ಹೇಗಿತ್ತು ಈ ವಿಡಿಯೋ? ಮಾಹಿತಿಯನ್ನು ಒಳಗೊಂಡಿತ್ತಾ ಇಲ್ಲವಾ ಎಂದು ಕಮೆಂಟ್ ಮಾಡಿ ತಿಳಿಸಿ. ಓಂ ಲಕ್ಷ್ಮೀಯೈ ನಮಃ ಎಂದು ಕಮೆಂಟ್ ಮಾಡುವುದನ್ನು ಮರೆಯಬೇಡಿ. ಹಾಗೆಯೇ ಆದಷ್ಟು ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಕೊನೆಯ ತನಕ ವಿಡಿಯೋ ನೋಡಿದ್ದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ನೋಡಿ. ಹಾಗೆಯೇ ಚಾನಲ್ ಕೂಡ ಸಪೋರ್ಟ್ ಮಾಡಿ. ಧನ್ಯವಾದಗಳು.